ಹೇಳಿ, ನಿಮ್ಮ ಹೆಸರು?
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಅಂತ ರಾಜಾಜಿನಗರದಿಂದ.
ಏನು ಹೆಸರು?
ಹೇಮಲತಾ.
ಹೇಮಲತಾ, ಹೇಳ್ರಿ ಹೇಮಲತಾ.
ಸರ್, ಮ್ಯಾಂಗೋ ಮೇಳಕ್ಕೆ ಸ್ವಾಗತ. ಅದು ಯುಗಾದಿ welcome drink, ಮಾವು ಮತ್ತೆ ಬೇವು.
ಆಮೇಲೆ?
ಹದಿನೈದು ಥರ ಮಾಡಿದ್ದೀನಿ.
ಅಬ್ಬಾ.
ಆ, ಮಾವಿನ ಸೀಸನ್ ಆಗಿರೋದ್ರಿಂದ ಅಂಗೈಯಲ್ಲಿ ಆರೋಗ್ಯ, ಡಯಟಿಷಿಯನ್ ಅಂತ ಹೇಳಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ.
ಹ್ಮ್.
ಹಾಗಾಗಿ ಅಂಗೈಯಲ್ಲಿ ಆರೋಗ್ಯ ಅಂತ ಹೇಳಿ ಎಲ್ಲ ಮಾವಿನ ಐಟಮ್ ಮಾಡಿದ್ದೀನಿ ಸರ್.
ಇದೇನಿದು?
ಇದು ಪುಡಿಂಗ್ ಥರ. ಇದು ನಮ್ಮ ಅತ್ತೆ ಕಾಲದ್ದು ಕಾಯಿ ಸಾಸಿವೆ ಅಂತ, ಮೈಸೂರು ಕಡೆದು.
ಹ್ಮ್.
ಆ, ಇದು ಲಿಂಗಾಯತ್. ಇದು ಚಟ್ನಿ, ಚಟ್ನಿ ಪುಡಿ, ಮತ್ತೆ ಲಡ್ಡು, ಪಾನ್, ಮತ್ತೆ ಅದರಲ್ಲಿ ಐಟಮ್ ಮಾಡಿರೋದು ಸರ್. ಇದು ಹಪ್ಪಳ ಹುಳಿ ಅಂತ ಸರ್. ತಗೊಳ್ಳಿ. ಮಿಕ್ಸ್ ಮಾಡಿ. ಸರ್, ಇದು ಮ್ಯಾಂಗೋ ಇದಕ್ಕೆ ಟೈಮ್ ಇದೆ ಸರ್. ಸರ್, ಆಯುಷ್ ಟಿವಿ ಆಯೋಜನೆ ಮಾಡಿದ್ರಿಂದ ಅವ್ರ ಬಗ್ಗೆ ಒಂದು ಸ್ಲೋಗನ್ ಬರ್ದಿದ್ದೆ.
ಹ್ಮ್ ಹೇಳಿ.
ಅನುದಿನವೂ ವಿಶೇಷ ವಿಭಿನ್ನ ಮಾಹಿತಿ ಬಿತ್ತರಿಸುವ ಆಯುಷ್ ಟಿವಿ, ಆರೋಗ್ಯ ಆಯುರ್ವೇದ ಆಹಾರವನ್ನು ಅನಾವರಣಗೊಳಿಸುವ ಆಯುಷ್ ಟಿವಿ, ಆಯುಷ್ ಆಯುಷ್ ಆಯುಷ್, ಶತಾಯುಷನ್ನು ಕಾಣಲಿ ಆಯುಷ್ ಟಿವಿ.
ಎಸ್.
ಸ್ವಲ್ಪ ಉಳಿಯುತ್ತೆ ಸರ್, ಆರ್ಗ್ಯಾನಿಕ್ ಮ್ಯಾಂಗೋ ಇಲ್ಲೇ ತಗೊಂಡೋಗಿ. ಇದು ಚಟ್ನಿ, ಇದು ಚಟ್ನಿ ಪುಡಿ ಸರ್, ಇದು ಬೀಡ, ಪಾನ್ ಬೀಡ.
ಇದೇನಿಗಿದೆಯೋ?
ಇದು ರಸಂ ಹಾಕೊಂಡು ಕುಡಿಲಿಕ್ಕೆ ಸರ್.
ಇದಕ್ಕಾದು?
ಹಾಂ.
ಇದೇನಿದು?
ಇದು ತಂಬುಳಿ ಹಾಕಿದ್ರೆಲ್ಲ ಮಿಕ್ಸ್ ಆಗುತ್ತೆ ಅಂತ. ಮ್ಯಾಂಗೋ ತಂಬುಳಿ ಸರ್. ಇದು ಹಪ್ಪಳ.
ಕೋಕೋನಟ್ ಮಿಲ್ಕ್ ಶೇಕ್ ಕುಡೀರಿ ಸರ್.
ಓಕೆ.
Healthy food.
ಹ್ಮ್.
ಆಮೇಲೆ ಹೆಲ್ದಿ ಫುಡ್ ಪಪಾಯ ಹಲ್ವಾ.
ಪಪ್ಪಾಯ ಹಲ್ವಾ ಮಾಡಿದ್ರಾ?
ಹಾಂ, no sugar, no food colour.
ಚೆನ್ನಾಗಿದೆ.
ಇದು ಬೆಳಗ್ಗೆ ಬಾಟ್ಲಿಗೆ ಹಾಕಿದ್ದು, ಅದು ಸ್ವಲ್ಪ ಇದಾಗಿದೆ. ಆಮೇಲೆ ನೀವು ನಾನ್ ವೆಜ್ ಪ್ರಿಯರಲ್ವಾ, ಅದಕ್ಕೆ.
ಯಾರು ನಾನು ಏಯ್, ಕೊಡ ಇಲ್ಲಿ, ಸ್ಪೂನ್ ಕೊಡ ಇಲ್ಲಿ.
ಹೇಳಿ ಹೇಳಿ.
ಜಾಕ್ ಫ್ರೂಟ್ ಬಿರಿಯಾನಿ ಮಾಡಿದ್ದೀನಿ.
ಹಂಗ ನಾನೇ ಹಾಕ್ತೀನಿ, ನಡೀರ ಮುಂದಕ್ಕೆ ಹೋಗ್ರು. ಹೆಂಗ ಆಸೆ ಹುಟ್ಟಿಸ್ತಾರೆ ನೋಡಿ, ನೀವು ನಾನ್ ವೆಜ್ ಪ್ರಿಯರ್ ತಾನೆ, ಅದಕ್ಕೆ ಜಾಕ್ ಫ್ರೂಟ್ ಬಿರಿಯಾನಿ ಮಾಡಿದಾರಂತೆ. ಏನ್ ಸರ್ ಇದು, ಎಲ್ಲಿಗೆ ಎಲ್ಲಿಂದ ಕಂಪೇರ್ ಚಂದ್ರು?
ಮಾವು ಹಲಸು ಮೇಳ ಅಲ್ವಾ ಸರ್, ಅದಕ್ಕೆ.
ಹಾ,
ಪನ್ನೀರ್ ಬರ್ಡ್ ನೆಸ್ಟ್ ಆಲೂಗಡ್ಡೆ, ಇದು ಪನ್ನೀರ್.
ಎಸ್, ನಮಸ್ಕಾರ.
ನಮಸ್ಕಾರ ಸರ್.
ಏನ್ ನಿಮ್ಮ ಹೆಸರು?
ಸಂಗೀತ.
ಪ್ರವೀಣ, ನೀರು ಕೊಡ. ಪಿಟಾಕಿ ಮತ್ತೆ ಬೆಂಗಳೂರು ಅಂತ ಹೇಳಿದ್ರಿ, ಬೆಂಗಳೂರು ಎಲ್ಲಿಂದ ಬರ್ತಾ ಇದ್ದಾರೆ? ಬೆಂಗಳೂರು ಎಲ್ಲಿ ಇದು? ನ್ಯಾಷನಲ್ ಸಂಜಯನಗರ. ಮಲ್ಯಾರು ಅಡುಗೆ ಮಾಡ್ತಾರೆ?
आप राजस्थानी है?
हाँ।
हाँ, तो
ನೀವಿಬ್ಬರೇ ಮಾಡ್ಕೊಂಡಿರೋದಾ? ಅದಕ್ಕೆ ಅವರೇ ಮಾಡಿದ್ರೆ ನೀವೆಲ್ಲ ಬಂದು ಹೋಗ್ರಿ ಅಂತ ಕಳಿಸ್ದೆ ನಾನು.
आप क्या क्या कर लिए?
हाँ,
ಇವಾಗ ಪ್ರೈಸ್ ಬಂದ್ರೆ ಅವ್ರಿಗ ನಿಮ್ಗ ಫಿಫ್ಟಿ ಫಿಫ್ಟಿ?
क्या क्या कर लिया?
मैं कचौरी बनाई हूँ, पानी पूरी है, आम की चमचम है, राजस्थान की कोबा रोटी बोलते वो है, और मुरकू सैंडविच है
ಏ ಇದೇನಪ್ಪ ಇದೆಲ್ಲ ಹಿಂಗೆಲ್ಲ ಇದೆಯಾ? ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಎಲ್ಲ ಕೊಡ್ಬೇಕಾ? ಓಕೆ, ಶುರು ಮಾಡೋಣ. ಏನ್ ಮಾಡಿದ್ದೀರಾ ಇವತ್ತು? ಕರಿ ನಿಮ್ಮ ಫ್ರೆಂಡ, ಪರವಾಗಿಲ್ಲ. ಬಾಮ ಗುರು.
हाँ,
और कप केक्स है, मैंगो कप केक्स है।
ಅಯ್ಯೋ ಕರ್ಮ ಕಾಂಡ ಲೇ, ಮೊದಲನೇ ಎಲ್ಲಿ ಕರ್ಕೊಂಬಂದ್ರು ನನ್ನ?
अच्छा हुआ मेरी है। हाँ, thank you. आपके नाम क्या?
ಏ ಡೈಟಿಷಿಯನ್ ರೇಖಾ, ಏ ಚಂದ್ರು, ನಡಿ ಆ ಕಡೆಗೆಲ್ಲ ಹೋಗೋಣ ಲೇ.
आपके नाम?
संगीता।
ಇದು ಯಾವ್ದೋ ಫಸ್ಟ್ ಡೈಟಿಷಿಯನ್ ಫುಡ್.
संगीता।
Cup cakes.
ಆಯ್ತು.
ಇದು ಬಂದ್ಬಿಟ್ಟು ನಾವು ಕೋಬಾ ರೊಟ್ಟಿ ಅಂತ ಹೇಳ್ತೀವಿ. ಕೋಬಾ ಅಂದ್ರೆ ಗಿಲ್ಲೋದು, ಗಿಲ್ಲಿ ಗಿಲ್ಲಿ ಮಾಡಿರೋದು ಇದು ಡಿಸೈನ್ನ.
ಹಾ, ಇಲ್ಲ ರೊಟ್ಟಿನ?
ಹೌದು, ಗಿಲ್ಲ ರೊಟ್ಟಿ. ಈಗ ರೊಟ್ಟಿನ ಹಿಂಗೆ ಗಿಲ್ಬಿಟ್ಟು ಆಮೇಲೆ ಆ ಡಿಸೈನ್ ಕೊಟ್ಟಿರೋದು.
ಹಾ, ವಾ, ಹ್ಮ್
ಅದರ ಜೊತೆ ದಾಲು ಮತ್ತೆ ಬೆಳ್ಳುಳ್ಳಿ ಚಟ್ನಿ, ಈರುಳ್ಳಿ. ಇದು ಸ್ಯಾಂಡ್ವಿಚ್, ಬ್ರೆಡ್ ಸ್ಯಾಂಡ್ವಿಚ್.
ಇದು ಯಾರ್ದಿಂದ? ನಿಮ್ ಎಲ್ಲಿ ನಿಮ್ಮ ಯಜಮಾನ್ರು ಬಂದವರ?
ಬಂದಿಲ್ಲ, ಫಂಕ್ಷನ್ಗೆ ಹೋಗಿದ್ದಾರೆ, ತಂಗಿ ಬಂದಿದ್ದಾರೆ.
ಎಲ್ಲಿ ತೋರಿಸಿ. ಇನ್ನೇನ್ ಮಾಡ್ತಾರೆ? ಇಷ್ಟು ದಪ್ಪ ರೊಟ್ಟಿ ಮಾಡ್ಕೊಡ್ತಾರೆ, ಯಜಮಾನ್ರು ಫಂಕ್ಷನ್ಗೆ ಹೋಗ್ತಾ ಇರ್ತಾರೆ ದಿನ.
ಇಲ್ಲ ಸರ್,
ಅಯ್ಯೋ, ಇದೊಂದು ಅರ್ಧ ಕೆಜಿ ಐತೆ ಗುರು ಇದು. ಅಯ್ಯೋ, ಆ ಮುಗಿದೋಯ್ತು ಅಷ್ಟೇ ಜೀವನ.
ನೀವು ಒಂದು ರೊಟ್ಟಿ ತಿಂದ್ರೆ ಸಾಕು.
ಅದಕ್ಕೆ ಅವ್ರು ಫಂಕ್ಷನ್ಗೆ ಹೋಗ್ತಾ ಇರೋದು ಯಜಮಾನ್. ಅದಕ್ಕೆ ಫಂಕ್ಷನ್ ದಿನ ಹೋಗೋದು, ಇನ್ನೇನಕ್ಕೆ ಹಿಂಗ್ ರೊಟ್ಟಿ ಎಲ್ಲ ಮಾಡ್ಕೊಡ್ತಾ ಇದ್ರೆ ಏನ್ ಗುರು ಇದೆಲ್ಲ? ಏಯ್ ಪ್ರವೀಣ, ನಾನು ಏ ಪ್ರವೀಣ್, ಓಕೆ, ನಿಮ್ ಯಜಮಾನ್ರನ್ನೆಲ್ಲ ಕರೆದಿದ್ದ ನೀವಾಗ.
ನಮ್ಮ ಯಜಮಾನ್ರ ಹೆಸರು ಪ್ರವೀಣ್ ಸರ್.
ಏ ಪ್ರವೀಣ, ಓಕೆ. ಇದೇನಿದು
ಇದು ಬಂದ್ಬಿಟ್ಟು ಬ್ರೆಡ್ ಸ್ಯಾಂಡ್ವಿಚ್ ಅಂತ ಹೇಳ್ತಾರೆ.
ಏನೋ ಗೊತ್ತಿಲ್ಲ ರೀ, ಲುಕ್ ಅಂಡ್ ಫೀಲ್ ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡ್ಬಿಟ್ಟಿದ್ದೀರಾ, ಚೆನ್ನಾಗಿ ಕಾಣ್ತಿದೆ ಫುಡ್.
Thank you
ಇಲ್ಲ.
sandwich.
ಹ್ಮ್
ಇದು ಮ್ಯಾಂಗೋ ಚಮಚಮ್, ರಜವಾಡಿ ಪಾನಿಪುರಿ.
ಹ್ಮ್ ಯಾವ ಊರವ್ರಿ ನೀವು?
ನಾನು ರಾಜಸ್ಥಾನ ಅವರು, ಆದರೆ ಹುಟ್ಟಿ ಬೆಳೆದಿರೋದು ಕರ್ನಾಟಕ.
ನೀವ್ ಯಾವಾಗ ಗಿಲ್ಲ ರೊಟ್ಟಿಯಿಂದಲೇ ಡೌಟ್ ಬಂತು ನನಗೆ, ಇಲ್ಲಿ ಯಾರು ಗಿಲ್ಲೋರಿಲ್ಲ, ಇದು ಯಾವ್ದೋ ಆ ಕಡೆಯಿಂದಾನೇ ಬಂದಿರೋದು ಅಂತ.
ಸರ್, ಆದ್ರೆ ನಾನು ಹುಟ್ಟಿ ಬೆಳೆದಿರೋದು ಕರ್ನಾಟಕ, ನಮ್ಮೂರು ಕರ್ನಾಟಕ ಸರ್. ನಾನು
ಊರಮ್ಮ, ನೀನು ಹುಟ್ಟಿರೋದು ಕರ್ನಾಟಕದಲ್ಲೇ, ಬಟ್ ಗಿಲ್ಲ ರೊಟ್ಟಿ ಎಲ್ಲ ಯಾರು ಮಾಡ್ತಾರೆ ಕರ್ನಾಟಕದಲ್ಲಿ? ಹೋಗ್ಲಿ ಬಿಡಿ, ಚೆನ್ನಾಗಿದೆ. ಯಾವ್ದು ಫಸ್ಟು?
ಇದು ಮುರುಕು ಸ್ಯಾಂಡ್ವಿಚ್.
ಮುರುಕು ಸ್ಯಾಂಡ್ವಿಚಾ?
ಹೌದು ಸರ್.
ನೋಡಪ್ಪ, ಏನಿಲ್ಲ, ಕೆಳಗಡೆ ಒಂದು ಮೇಲ್ಗಡೆ ಒಂದು ಇಡ, ಮಧ್ಯದ ಈರುಳ್ಳಿ ಇಟ್ಟ ತಿಂತಾ ಇರೋದಷ್ಟೇ.
ನೋಡಿ, ಇದು ಮ್ಯಾಂಗೋ ಚಮಚ. ಇದು ರಜವಾಡಿ ಪಾನಿಪುರಿ ಟ್ರೈ ಮಾಡಿ ಸರ್. ಪುಡಿನೂ ಮನೆಯಲ್ಲೇ ಮಾಡಿರೋದು. ರಜವಾಡಿ ಮೊಸರು ಇಲ್ಲ. ಸ್ವಲ್ಪ ಸ್ವೀಟು, ಲಾಸ್ಟಿಗೆ ಕಿಕ್ ಕೊಡಿ ಅಂತ ಖಾರ.
ಲೇ, ಎಲ್ಲಿ ಬೇಕು ಹಾಕೊಂಬಂದ್ರು ನೆಲ ಲೇ.
ಇದು ಕಚೋರಿ ಸರ್, ಮಿಲ್ಕ್ ಕಚೋರಿ. ತಗೊಳ್ಳಿ ಸರ್, ವಿಶೇಷ ಇದೆ.
ಅಲ್ಲ, ಅಷ್ಟೊಂದಿದೆ ಇನ್ನ. ಸೀನಾ ಖಾರನೇ?
ಇದು ಸಪ್ಪೆ ಇರುತ್ತೆ, ಅದು ದಾಲ್ ಜೊತೆ ತಿನ್ಬೇಕು. ದಾಲ್ ಮತ್ತು ಬೆಳ್ಳುಳ್ಳಿ ಚಟ್ನಿ ಇದೆ. ಇದು ದಾಲ್, ಎರಡು ಹಂಚಿ. Cup cake.
ಪರ ತಿನ್ನಮ್ಮ, ತಿನ್ನಮ್ಮ, ಬೇಜಾರು ಮಾಡ್ಕೊ.
ಸ್ಪೂನ್ ತಗೊಳ್ಳಿ ಮ್ಯಾಮ್. ಸ್ಪೂನ್ ಬೇಕಾ? ಇದು ಮನೆಯದೇ ಸರ್.
ಅಮ್ಮ, ಏನ್ ನಿಮ್ಮ ಹೆಸರು?
ಸರೋಜ.
ಸರೋಜ ಅವರು, ಎಲ್ಲಿಂದ ಬಂದ್ರಿ?
ನಾವು ಹಾರೋಹಳ್ಳಿ ಸರ್.
ಹಾರೋಹಳ್ಳಿಯಿಂದ ಬಂದ್ರಾ? ಏನ್ ಮಾಡಿರೋದು ನೀವು?
ಎಣ್ಣೆ ಬದನೆಕಾಯಿ.
ಹಾರೋಹಳ್ಳಿ ಯಾರ ಜೊತೆ ಬಂದ್ರಿ?
ಹಾಂ, ನಾನು ಒಬ್ಬಳೇ ಬಂದೆ ಸರ್.
ಏ ಸಖತ್ರಿ ನೀವು.
ನಮಸ್ತೆ ಆಯುಷ್ ಟಿವಿಗೆ ಹಾಗೂ ಮುರಳಿ ಸರ್ ಅವರೇ.
Yes madam.
ನನ್ನ ಹೆಸರು ವೀಣಾ ಅಂತ. ನಾನು ಅಬ್ಬಿಗೆರೆ.
ವೀಣಾ, ಏನ್ ವೀಣಾ ಇದೆಲ್ಲ?
ಆ, ಇದು ಬಂದ್ಬಿಟ್ಟು ರಾಗಿ ಎಳ್ನೀರು ಪಾಯಸ ಸರ್.
ಹ್ಮ್
ಆ, ಇದು ಬಂದ್ಬಿಟ್ಟು ಅವಲಕ್ಕಿ ಹಬೆ ಕಡಬೆ, ಮತ್ತೆ ಇದು ರಾಗಿ ಒತ್ತು ಶಾವಿಗೆ, ವೀಳ್ಯದೆಲೆ ಚಿತ್ರಾನ್ನ, ಮತ್ತೆ ಮ್ಯಾಂಗೋ ರಸ್ಮಲೈ, ವೀಳ್ಯದೆಲೆ ತಂಬುಳಿ.
ಹ್ಮ್ ಏನು ವಿಳ್ಯದೆಲೆ ತೋಟ ಆಯ್ತಾ ನಿಮ್ದು?
ವೀಳ್ಯದೆಲೆ ಹೆಲ್ತ್ಗೆ ಒಳ್ಳೇದು ಅಂತ ಅಂದ್ಬಿಟ್ಟು ಅಷ್ಟೇ.
ವಾ. ಎಲ್ಲಿ ಯಾರ ಜೊತೆ ಬಂದಿದ್ದೀರಿ?
ಹಸ್ಬೆಂಡ್ ಮತ್ತೆ ಮಗಳು ಸರ್.
ಎಲ್ಲಿ ಯಜಮಾನ್ರು?
ಈಗ ಸದ್ಯಕ್ಕೆ ಡೆಲಿವರಿ ಮಾಡ್ತಾ ಇದ್ದೀನಿ ಸರ್, ಫುಡ್ ಡೆಲಿವರಿ ಮಾಡ್ತೀನಿ.
Very good.
ಹ್ಞೂ, ಯಾವುದೋ ಸ್ವಲ್ಪ ಅನ್ಎಂಪ್ಲಾಯ್ಮೆಂಟ್ಸಿಂದ.
ಏ ಯಾವ ಕೆಲಸನೂ ನಮಗೆ ಅವಮಾನ ಕೊಡುವಂಥದ್ದೆಲ್ಲ ಏನೂ ಅಲ್ಲ ರೀ. ಕೆಲಸ ಮಾಡ್ತಾ ಇದ್ದೀರಾ, ಅದು ಖುಷಿ ಪಡಿ.
ಹೌದು
ಎಷ್ಟು ಜನ ಸೋಂಬೇರಿಗಳಿದ್ದಾರೆ, ಅವ್ರುಗಳ ಮಧ್ಯೆ ನೀವೆಲ್ಲ ಕೆಲಸ ಮಾಡ್ತಾ ಇಲ್ಲ. ಯಾವ ಕೆಲಸನೂ ಅವೆಲ್ಲ ಏನಿಲ್ಲ ಕೊಡಿ. ಎಸ್,
ಸರ್, ಇದು ಕಪ್ ಕಪ್ಗೆ ಹಾಕ್ತೀನಿ ಇರಿ ಸರ್.
ಬೇಡ ಬಾಪ.
ಸರ್, ಇದು ಪಲಾಡ ಅಂದ್ಬಿಟ್ಟು ಕೇರಳದಲ್ಲಿ ತುಂಬ ಸ್ಪೆಷಲ್ಲು.
ಹ್ಮ್ ಹ್ಮ್
ಏನು ಮಟ್ಟ ರೈಸ್ ಇದೆಯಲ್ಲ ಸರ್, ಆ ಒಂದು ಹಾಂ ಹಾಲಿನ ಪಾಯಸ ಪಾಯಸ.
ಹಾಲಿನ ಪಾಯಸ, ಕೇರಳದ ಹಾಲಿನ ಪಾಯಸ ಹೇಳಿ.
ಸೊ ಅದನ್ನ ಫುಲ್ಲು ಬಾಳೆ ಎಲೆಲ್ಲ ಹಾಕಿ ಅದನ್ನ ಬಾಯ್ಲ್ ಮಾಡಿ ಆಮೇಲೆ ಬಿಸಿಲಲ್ಲಿ ಒಣಗಿಸಿ ಅದನ್ನ ಪೌಡ್ರ್ ಮಾಡಿದಾಗ ಈ ಥರ ಬ್ರೋಕನ್ ರೈಸ್ ಬರುತ್ತೆ.
ಹ್ಮ್
ಸೊ ಬ್ರೋಕನ್ ರೈಸ್ನ ಹಾಲು, ಕೋವಾ.
ಅಡಿಗೆ ಮಾಡೋದು ಹೆಂಗ್ ಬಂತು?
ಸರ್, ನನಗೆ ಫ್ಯಾಷನ್ ಸರ್. ನನಗೆ ಆಲ್ಮೋಸ್ಟು ನಾನು ಫಸ್ಟು ಥರ್ಡ್ ಸ್ಟ್ಯಾಂಡರ್ಡಲ್ಲೇ ಸಾಂಬಾರು ಮಾಡಿದ್ದೆ ಸರ್ ಮನೇಲಿ ಆ ಟೈಮಲ್ಲೇನೆ. ಅಂದರೆ ಅದು ನಮ್ಮ ಅಮ್ಮವರ ಒಂದು ಪ್ರಭಾವ. ಜೊತೆಗೆ ನಾನು ಆಲ್ಮೋಸ್ಟ್ ಏಯ್ತು ನೈನ್ತಲ್ಲಿದ್ದಾಗ ನಿಮ್ಮ ಜೀ ಕನ್ನಡದಲ್ಲಿ ನಿಮ್ಮ ಕಾರ್ಯಕ್ರಮ ರೆಗ್ಯುಲರ್ ಆಗಿ ನೋಡ್ತಿದ್ದೆ ಸರ್.
ಕಾರ್ಯಕ್ರಮ ನೋಡ್ತಾ ಇದ್ರಾ? ಎಸ್.
ಆವಾಗ ನಾನು ಅಕಸ್ಮಾತ್ ಮಧ್ಯಾಹ್ನ ಟೈಮು ಇರಕ್ಕೆ ಸ್ಕೂಲ್ ಬಿಟ್ಟು ಬರೋಕ್ಕಾಗಲ್ಲ, ರೀ ರೀ ಟೆಲಿಕಾಸ್ಟ್ ಆಗೋದಲ್ಲ ಮಾರ್ನಿಂಗ್, ಆ ರೀ ಟೆಲಿಕಾಸ್ಟ್ ಆದಾಗ ನೋಡ್ತಿದ್ದೆ. ಅಷ್ಟು ಒಂದು ಇಂಟ್ರೆಸ್ಟ್ ಸರ್.
ಮದುವೆ ಆಯ್ತಾ?
ಮದುವೆ ಆಗಿಲ್ಲ sir, single.
Okay, ಬೇಗ ಮದುವೆ ಆಗಿ ಎಲ್ಲ ಸರಿ ಹೋಗುತ್ತೆ.
Thank you sir, thank you so much sir.
Thank you. ದೇವ್ರು ಒಳ್ಳೇದು ಮಾಡಲಿ. ಯಾವ ಕೆಲಸನೂ ಏನೂ ಅಲ್ಲ, ಕೆಲಸ ಮಾಡ್ತಾ ಇದ್ದೀರಲ್ಲ ಅದು ಖುಷಿ ಪಡಿ. ನೋಡಿ ಹೇಳಿ ಮೇಡಮ್.
ನಮಸ್ತೆ, ನನ್ನ ನನ್ನ ಹೆಸರು ಝಾನ್ಸಿ ಭಟ್ ಅಂತ.
ನಮಸ್ಕಾರ.
ಚಿಕ್ಕಲ್ಸ ನಾವು
ಝಾನ್ಸಿ ಭಟ್ ಎಲ್ಲಿಂದ ಬಂದಿದ್ದೀರಿ?
ತೆಗೀರಿ ಎರಡು ಯಾವುದು ಇವ್ರನ್ನೇ ತೆಗೀರಿ, ಹಂಗೆ
ನಾವು ಚಿಕ್ಕಲ್ಸಂದ್ರೆ ಇರೋದು. ಊರು ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ. ನಾನಿವತ್ತು ಹಲಸು ಮತ್ತು ಮಾವಿನ ಮೇಳದ ಸಲುವಾಗಿ, ಮತ್ತೀಗ ಹಲಸು ಮಾವಿನ ಸೀಸನ್ ಆಗಿರೋದ್ರಿಂದ ಒಂದು ವರ್ಷಗಟ್ಟಲೆ ಇಡುವಂಥ ಹಲಸಿನ ಹಪ್ಪಳ ಮತ್ತು ಮಾವಿನ ಹಣ್ಣಿನ ಹಪ್ಪಳ ಮಾಡಿದ್ದೀನಿ. ಮತ್ತು ಇದು ಹಲಸಿನ ಬೀಜದ ಚಕ್ಕುಲಿ ಮತ್ತು ಹಲಸಿನ ಬೀಜ ಹಾಕಿದ ಉಂಡೆ, ಇವೆರಡನ್ನು ಒಂದು ತಿಂಗಳ ಇಟ್ಟರು ಹಾಳಾಗೋಲ್ಲ. ಆರೋಗ್ಯಕರವಾಗಿ ಮಾಡಬೇಕು ಅಂತೇಳಿ ಇದನ್ನೆಲ್ಲ ಮಾಡಿರೋದು.
ಆಯ್ತಾ? ಇದು ಕರೆದಾಗಿದೆಯಾ? ಇದು ಎಣ್ಣೆ ಕರೆದಿದೆ.
ಹಾಂ, ಇದು ಎಣ್ಣೆಲಿ ಕರ್ದಿದ್ದೀನಿ. ಅಂದರೆ ಹಪ್ಪಳ, ಇದು ಹಲಸಿನ ಕಾಯ್ದ ಹಪ್ಪಳ.
ಇದೇನ್ರದು ಇದು?
ಹಲಸಿನ ಕಾಯಿದು ತೊಳೆ ಇರುತ್ತಲ್ಲ, ಅದನ್ನು ಬೇಯಿಸ್ಬಿಟ್ಟು ಈ ಬಿಸಿಲಲ್ಲಿ ಬಾಳೆ ಎಲೆಯಲ್ಲಿ ಒಣಗಿಸ್ತಾರೆ. ಅದು ಒಂದು ವರ್ಷ ಇಟ್ಟರು ಹಾಳಾಗೋಲ್ಲ. ಅದು ಈ ರೀತಿ ಇರುತ್ತೆ. ಇದನ್ನು ಎಣ್ಣೆಲೂ ಕರಿಬಹುದು. ಇದು ಹಸಿ ಹಪ್ಪಳ, ಇದು ಇದನ್ನು ತಿಂತಾರೆ ಕೆಲವರು. ಅಂದ್ರೆ ಇದು ಚೆನ್ನಾಗಿರುತ್ತೆ. ಇದು ಹಲಸಿನ ಹಣ್ಣಿನ ಹಪ್ಪಳ, ಇದು ಒಂದು ವರ್ಷ ಇಟ್ಟರು ಹಾಳಾಗೋಲ್ಲ. ಅಂದ್ರೆ ಎಣ್ಣೆಲಿ ಕರ್ದಿರೋದಲ್ಲ, ಇದು ಒಂದು ಅಂದ್ರೆ ಹಾಗೆ ತಿನ್ನೋದು.
ಎಣ್ಣೆ ಕರೆದಿರೋದು.
ಹಲಸಿನ ಹಣ್ಣನ್ನ ಬೇಕಿದ್ರೆ ಬೇಯಿಸ್ಕೋಬಹುದು. ಬೇಯಿಸ್ಕೊಂಡು ಅದಕ್ಕೆ ಉಪ್ಪು ಖಾರ ಹಾಕಿ ರುಬ್ಬಿಟ್ಟು ನೀವು ಅದು ಬೈಟ್ ತರ ಹಾಗೆ ಬಾಯಲ್ಲಿ ಇಟ್ಕೊಂಡ್ರೆ ಚಾಕ್ಲೇಟ್ ತರ ತಿನ್ಬೋದು.
ಕೇರಳದಲ್ಲಿ ಊಟ
ಇದಂದ್ರೆ ಯಾವುದೇ ಪ್ರಿಸರ್ವೇಟಿವ್ ಹಾಕಿರೋದಿಲ್ಲ, ಆರೋಗ್ಯಕರವಾಗಿರುತ್ತೆ.
ಅದನ್ನ ರೋಲ್ ಮಾಡಿ ಮನೆಯಲ್ಲಿ ಸ್ಟೀಮ್ ಮಾಡಿ ಬಿಸಿಲಲ್ಲಿ ಒಣಗಿಸಿದ್ರೆ ಈ ಥರ ಬ್ರೋಕನ್ ರೈಸ್ ಬರುತ್ತೆ.
ಇದು ಮ್ಯಾಂಗೋ ಬೈಟ್ ಅಂತ. ಇದು ಅಷ್ಟೇ, ಮಾವಿನ ಹಣ್ಣನ್ನ ರುಬ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಹಾಕಿ ಕಾಯಿಸಿ ಬಿಸಿಲಲ್ಲಿ ಒಂದು ದಿವಸಕ್ಕೆ ಒಣಗುತ್ತೆ.
ಈ ಬ್ರೋಕನ್ ರೈಸ್ನ ನಾರ್ಮಲ್ ಹಾಲು, ತುಪ್ಪ, ಕೋಕೋನಟ್ ಮಿಲ್ಕ್ ಇದು ಹಾಕಿ ಸೊ ಪರ್ಫೆಕ್ಟ್ ಸೊ ಜಾಸ್ತಿ ಸ್ವೀಟ್ ಏನಿಲ್ಲಲ್ಲ ಮೇಡಮ್, ಮುಚ್ಚೋ ಮುಚ್ಚೋದೇನಿಲ್ಲ.
ಅದು ಒಂದು ವರ್ಷ ಇಟ್ಟರು ಹಾಳಾಗಲ್ಲ. ಇದು ಹಲಸಿನ ಬೀಜದ್ದು. ಇದು ಹಲಸಿನ ಬೀಜ ಇರುತ್ತಲ್ಲ, ಆ ಹಲಸಿನ ಹಣ್ಣು ತಿಂದ ನಂತರ ಬೀಜ ಎಲ್ಲ ಎಸೆದು ಬಿಡ್ತಾರೆ.
ನೀವು ಎಷ್ಟು ಕುಡಿದ್ರೂ ಏನಾಗಲ್ಲ.
ಎಸೆಯೋ ಬದಲಿಗೆ ಅದರಲ್ಲಿ ಪ್ರೋಟೀನ್ ಅಂಶ ತುಂಬ ಇರುತ್ತೆ.
ನೀವು ಕಾಲ್ ಕಾಲ್ ಲೀಟ್ರ್
ಅದನ್ನು ಉಪಯೋಗಿಸಿ ಅದನ್ನು ಬೇಯಿಸ್ಬಿಟ್ಟು ಈ ಚಕ್ಲಿ ಹಿಟ್ಟಿಗೆ ಹಾಕಿ ಕಲಸಿ ಮಾಡಿರೋದು. ಇದು ಉಂಡೆ ಅಷ್ಟೇ. ಅದು ಬೇಯಿಸಿದನ್ನ ಹಲಸಿನ ಬೀಜದ ಇದನ್ನ ಅರಳು ಮತ್ತೆ ನಮ್ಮೂರಿನ ಜೋನಿ ಬೆಲ್ಲ ಹಾಕಿ ಮಾಡಿರುವಂತ ಉಂಡೆ ಇದು. ಹಲಸಿನ ಬೀಜ ಬೇಯಿಸ್ಬಿಟ್ಟು ಅದಕ್ಕೆ ಅರಳು ಮತ್ತೆ ಜೋನಿ ಬೆಲ್ಲ ಹಾಕಿರೋದು.
ತಗೊಳ್ಳಿ, ಹಾಕ್ಬೇಕಾ ಮೇಡಮ್? ಹೌದಾ? ಸಾರಿ ಸಾರಿ, ಇರಿ ಸರ್, ಇರಿ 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 ಇರಿ, ತಗೊಳ್ಳಿ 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 ಆರಾಮ
ನೋಡೋಕೆ ಹಾಗಿದ್ರು ನೀವು ಬಾಯಲ್ಲಿ ಇಟ್ಟರೆ ಇದಾಗುತ್ತೆ. ಆದ್ರೆ ಅದು ತುಂಬಾ ದಿವಸ ಇಟ್ಟರೆ ಪಾಕ ಆ ರೀತಿ ಇದೆ ಅಷ್ಟೇ. ಆ ಆರ್ ತಿನ್ನೋದಲ್ಲ, ನಾವು ಬಾಯಲ್ಲಿಟ್ಟರೆ ಒಂದೊಂದು ಉಂಡೆ ಒಬ್ಬೊಬ್ರು ತಿನ್ನೋದು, ಚೂರು ಮಾಡಿ ತಿನ್ನೋದಲ್ಲ.
ಸರ್. ಸ್ವಲ್ಪ
ನೀವು ಹಾಗೆ ಹಲ್ಲಲ್ಲಿ ಕಚ್ಚಿ ತಿನ್ಬೇಕು.
ನೀವು ಸರ್ ಇದ್ರಲ್ಲ ಕೈಲ ಕೈಲಂದ್ರೆ ಇದು ಅಂಟು ಬಿಡುತ್ತೆ ಸರ್.
ನೋಡಿ, ಕಚ್ಚಿದಾಗ ಮೆದು ಇದೆ ಅಲ್ವಾ?
ಫುಲ್ಲು ಮಿಲ್ಕ್ ಇದೆ.
ಹಲಸಿನ ಬೀಜ ಬೇಯಿಸಿದ್ದು ಅರಳು ಬೆಲ್ಲ ಹಾಕಿ ಮಾಡಿರೋದು.
ಇದು ಇದ್ರಲ್ಲಿ ತಗೊಳ್ಳಿ, ಬೇಡ ಕೊಡ್ತೀನಿ.
ಇದು ಒಂದು ತಿಂಗಳ ಇಟ್ಟರು.